ವಾವ್, ಯಾಕ ಏನಾತ್ ನಿನ್ಗೆ ರೇಷ್ಮಾ? ಅಯ್ಯೋ ನೋಡಲ್ಲಿ ಜಾಯ್ ಡ್ರೆಸ್ ಎಷ್ಟು ಸಖತ್ತಾಗೈತಲ್ಲ. ಓ, ಇವಳ ಡ್ರೆಸ್ಸಾ? ಚೆನ್ನಾಗೈತಿ ಬಿಡು.
ಇದು ನಮ್ಮ ಪಪ್ಪ ಅಮ್ಮ ಮೊನ್ನೆ ಫಾರಿನಿಂದ ಬರಬೇಕಾದ್ರೆ ತಗೊಂಡು ಬಂದಿದ್ದು.
ಭಾರಿ ಐತಿ ಬಿಡವ ನಿಂದು ಡ್ರೆಸ್.
ಕಮಾನ್ ಕಾವ್ಯ, ನಿನ್ಗೇನು ಡ್ರೆಸ್ ಚೆನ್ನಾಗಿರಲ್ವಾ? ನೀನು ಎಷ್ಟು ಚೆನ್ನ ಚೆನ್ನಾಗಿರೋ ಹಾಕೊಂಬರ್ತೀಯಾ?
ಹಾಕೊಂತೀನಿ. ಆದ್ರ ಇಷ್ಟು ಶಾರ್ಟ್ ಡ್ರೆಸ್ ಎಲ್ಲ ನಮ್ಮ ಮನ್ಯಾಗ ಅಲೌಡ್ ಇಲ್ಲ. ಆದ್ರ ಮಾತ್ರ ನಾಳೆ ನಾ ಮದ್ವೆ ಆದೆ ಅಂತ ಅಂದ್ರ ಆ ಹುಡುಗ ನನಗೆ ಎಂಥದ್ದು ಬೇಕು ಅಂತ ಡ್ರೆಸ್ ಹಾಕೊಳಕ್ ನನಗೆ ಪರ್ಮಿಷನ್ ಕೊಡ್ಬೇಕು. ಅಂತವನ್ನ ನಾ ಮದ್ವೆ ಆಗೋದು. ಇಲ್ಲ ಅಂದ್ರ ಹ್ಮ್.
ಓ, ನೀನು ಯಾರನ್ನೂ ಲವ್ ಮಾಡ್ತಿಲ್ವಾ?
ಇಲ್ಲಪ್ಪ, ಯಾರನ್ನೂ ಮಾಡ್ತಾ ಇಲ್ಲ.
ಸರಿ ಬಿಡು, ಓಕೆ. ನನಗೆ ಟೈಮ್ ಆಯ್ತು, ನಾನು ಬರ್ತೀನಿ. ಕ್ಲಾಸಸ್ ಶುರು ಆಗ್ತೈತಲ್ಲ, ಮತ್ತೇನು ಅರ್ಥನೇ ಆಗಲ್ಲ ಲೇಟಾಗಿ ಹೋಗ್ಬಿಟ್ರೆ.
ಓಕೆ ಮಾ, ಹೋಗ್ಬಾ.
By the by, thanks for the compliment, okay?
ಓ, ಅದೆಲ್ಲ ಇರ್ಲಿ ಬಿಡು ಜಾಯ್.
ಸರಿ, ನಾನು ಬರಲ್ಲ ಫ್ರೆಂಡ್ಸ್.
ಓಕೆ ಮಾ, ಮತ್ತೆ ಸಿಗೋಣ ಅಂತ ಆಯ್ತಾ?
ಹಾಂ, ಅಂದಂಗೆ ಈ ವೀಕೆಂಡು ನಾನು ಅಲ್ಲೊಂದು, ಅಂದರೆ ನಿಮಗೆ ಗೊತ್ತಲ್ಲ, ನಾನು ಯೂಶ್ವಲಿ ಯಾವ ಹೋಟ್ಲಿಗೆ ಹೋಗ್ತೀನಿ, ಯಾವ ರೆಸ್ಟೋರೆಂಟಲ್ಲಿ ಇರ್ತೀನಿ ವೀಕೆಂಡು ಅಂತ. ಅಲ್ಲಿ ನಾವಿಷ್ಟು ಸೇರಿ ಲಂಚ್ಗೆ ಯಾಕೆ ಹೋಗ್ಬಾರ್ದು? ಏನಾದ್ರು ಪ್ಲ್ಯಾನ್ ಇದೆನಾ?
ಯಾ ಶೂರ್, ಹೋಗೋಣಂತೆ ಬಿಡು. ಅದ್ರೊಳಗೇನು, ನೀನು ಕರಿಯೋದು ಹೆಚ್ಚ, ನಾವು ಬರೋದು ಹೆಚ್ಚ.
Okay, then I will text you in the group, okay? Let's meet you in the weekend, okay? Bye friends.
ಆಯ್ತಮ್ಮ, ಹೋಗ್ಬಾ. ಓಕೆ. ಏ ರೇಷ್ಮಾ, ನಿನಗೊಂದ್ ಸ್ವಲ್ಪ ಬುದ್ಧಿಗಿದ್ದೆ ಐತಿಲ್ಲ? ಅಯ್ಯೋ ಯಾಕೆ ಕಾವ್ಯ, ಏನಾತ? ಅಲ್ಲ, ಆಕಿನ ಎದ್ರಿಗ ನಿನ್ ಡ್ರೆಸ್ ಸೂಪರ್ ಐತಿ, ಹಂಗೈತಿ ಹಿಂಗೈತಿ ಅಂತ ಹೇಳಿ ಕಾಂಪ್ಲಿಮೆಂಟ್ ಕೊಡ್ತೀಯಲ್ಲ, ಅದ್ರೊಳಗೆ ಏನಾತ್ ತಗೋ. ಅಯ್ಯ, ಮೊದ್ಲ ಬಾರಿ ಸೊಕ್ಕಿಂದ ಶೆಟ್ಟಿತಾಳಕಿ, ಆಕಿಗೆ ಹೋಗಿ ಹೋಗಿ ನಿನ್ನ ಡ್ರೆಸ್ ಮಸ್ತ್ ಐತಿ, ಹಂಗೈತಿ ಹಿಂಗೈತಿ ಅಂತೀಯಲ್ಲ, ಅದ್ರೊಳಗೆ ಏನೈತಿ ಬಿಡು ಕಾವ್ಯ. ಆಕಿನ ಡ್ರೆಸ್ ಚೆನ್ನಾಗಿತ್ತು, ಅದಕ್ಕೆ ಕಾಂಪ್ಲಿಮೆಂಟ್ಸ್ ಕೊಟ್ಟೆ, ಏನ್ ತಪ್ಪಲ್ಲಲ್ಲ. ಅಷ್ಟಕ್ಕೂ ಆಕಿ ನೀನ್ ತಿಳ್ಕೊಂಡಿರೋ ತರಾನು ಇಲ್ಲ. ಯವ್ವ ಸುಮ್ನಿರು, ನಾನು ಅದಕ್ಕೆ ಆಕಿಗೆ ಏನು ಹೊಗಳಿಲ್ಲ ನೋಡು. ಓ, ನಿನಗೂ ಆಕಿನ ಕಂಡ್ರೆ ಇಷ್ಟ ಇಲ್ಲ? ಇಲ್ಲಪ್ಪ, ಅವಳು ಕಂಡ್ರೆ ನನಗಂತೂ ಒಂದ್ ಸ್ವಲ್ಪನೂ ಇಷ್ಟ ಇಲ್ಲ. ಅವಳ ಡ್ರೆಸ್ಸಿಂಗ್ಸು ಏನೋ ಒಂದ್ ಸ್ವಲ್ಪ ಡೀಸೆಂಟ್ ಆಗಿರೋ ಡ್ರೆಸ್ಸಸ್ ಹಾಕೋಬೇಕು, ಹಂಗೆಲ್ಲ ಹಾಕೊಂಡು ಕಾಲೇಜಿಗೆ ಬರ್ತಾರನ? ಅಯ್ಯೋ, ಅವಳ ಡ್ರೆಸ್ ಒಳಗಡೆ ಏನು ಪ್ರಾಬ್ಲಮ್ ಇಲ್ಲ ಬಿಡು ರಜನಿ. ಅವಳ ಡ್ರೆಸ್ ಒಂಥರ ಕ್ಯೂಟ್ ಆಗಿತ್ತು, ನೋಡಕ್ ಚೆನ್ನಾಗೂ ಕಾಣತಿದ್ಲು. ಆದ್ರ ಆಕಿನ ಎದ್ರಿಗೆ ಹೇಳ್ಬಾರ್ದಾಗಿತ್ತು ಅಂತ ಅಂದೆ. ನನಗೇನ್ ಆಕಿನ ಮೇಲೆ ದ್ವೇಷ ಇಲ್ಲಪ್ಪ. ಓ, ನಿನಗೆ ಆಕಿನ ಮೇಲೆ ದ್ವೇಷ ಇಲ್ಲ, ಮತ್ತೆ ಯಾರ ಮೇಲೆ ಐತಿ? ನನಗ ನಮ್ಮ ಮನ್ಯಾಗಿದ್ದಾಳ ನೋಡು ಸೌಮ್ಯ ಅಂತಂತ ಹೇಳಿ, ಆಕಿನ ಕಂಡ್ರೆ ಭಾರಿ ಸಿಟ್ಟು ಬರ್ತೈತೆ ನೋಡು. ಆಕಿ ನಿಮ್ಮ ಅಕ್ಕ ಅಲ್ಲ? ಆಕಿ ನಮ್ಮ ಅಕ್ಕನೇ ಇರ್ಬೋದು, ಆದ್ರ ಆಕಿ ಎಷ್ಟು ಕೆಟ್ಟದಾಳ ಗೊತ್ತೈತಿ ನಿನಗ? ಇಷ್ಟೆಲ್ಲ ಆಗ್ತೈತೆ ನಮ್ಮ ಮನಿಯೊಳಗ. ಆಕಿ ಬಂದಾಳ ಬಂದಾಳ ಅವಾಗಿಂದ ಅಂತೂ ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟೈತೆ ನೋಡು. ನಾವು ಆಕಿ ಬರಕ್ಕಿಂತ ಮುಂಚೆ ನಮ್ಮ ಮನಿಯೊಳಗೆ ಎಷ್ಟು ಚೆನ್ನಾಗಿದ್ವಿ ಗೊತ್ತೈತಿ? ನಮ್ಮ ಪಪ್ಪ ಅಂತೂ ಒಂದ್ಸಲಿನೂ ಬೈತಿದ್ದಿಲ್ಲ ನನಗೆ. ಅಷ್ಟಲ್ಲ, ನಮ್ಮ ಅಮ್ಮನ ಮೇಲೆ ಒಂದ್ಸಲನೂ ವಾದಿಸಿದ್ದಿಲ್ಲ ನಮ್ಮ ಪಪ್ಪ. ನಮ್ಮ ಮನ್ಯಾಗ ನಮ್ಮಮ್ಮ ಹೇಳಿದಂಗ ಕೇಳ್ತಿದ್ರು. ಒಟ್ಟೆಲ್ಲ ಒಂದ್ ರೀತಿನ ಚಲೋ ಇತ್ತ, ಭಾಳ ಖುಷಿ ಇತ್ತು. ಇದು ಯಾವಾಗ ಬಂತು ನೋಡು, ನಮ್ಮ ಮನೆ ಸೇರ್ಕೊಂಡ ಈಗಾಗಲೇ ಹೆಚ್ಚು ಕಡಿಮೆ 3-4 ವರ್ಷ ಆತ. ಬಂತು ಬಂತು ನಮ್ಮ ಮನ್ಯಾಗ ದಿನಾ ಒಂದೊಂದ್ ರಗಳಿ ನೋಡು, ಮನೆಗೆ ಹೋಗಾಕ ಬೇಜಾರಾಗ್ತೈತಿ. ನಿನ್ನೆ ನನಗಂತೂ ಹೊಡೆಯುವಷ್ಟು ಸಿಟ್ಟು ಬಂದ್ಬಿಟ್ಟಿತ್ತು ಆಕಿಗ. ಯಾಕ ಏನಾತ? ಹೌದು, ಅವಳು ಅಷ್ಟೆಲ್ಲ ಕಾಣಿಸ್ತಾಳ ನಿಮ್ಗೆ? ಹೂನಪ್ಪ, ನಿನ್ನೆ ಏನ್ ಮಾಡ್ಬಿಟ್ಟಾಳ ಗೊತ್ತೇನ? ನನ್ನ ಡ್ರೆಸ್ ಎಲ್ಲ ಐರನ್ ಮಾಡ್ಕೊಡು ಅಂತ ಹೇಳ್ಕೊಟ್ರ ಬೇಕು ಅಂತನ ಅದು ಒಂದು ವೈಟ್ ಕಲರ್ ಟಾಪ್ ಇತ್ತು ನೋಡು, ಅದನ್ನ ಸುಟ್ಬಿಟ್ಟಾಳ. The white colour top ನೀ ಅದು ಬ್ಲೂ ಜೀನ್ಸ್ ಮೇಲೆ ಹಾಕೊಂತಿದ್ದಿ ನೋಡು. ಹೂನ, ಶಾರ್ಟ್ ಶರ್ಟ್ ಇತ್ತು ನೋಡು, ಬ್ಲೂ ಜೀನ್ಸ್ ಮೇಲೆ ಹಾಕೊಂತಿದ್ದೆ, ಎಲ್ಲಾರು ಭಾರಿ ಕಂಡ್ಬಿಡ್ತಿದ್ರು, ಮಸ್ತ್ ಕಾಣ್ತಿ ಮಸ್ತ್ ಕಾಣ್ತಿ ಅಂತಿದ್ರು ನೋಡು. ಅಯ್ಯೋ, ಅದು ನಿನ್ ಫೇವ್ರೇಟ್ ಶರ್ಟ್ ಅಲ್ಲ? ಹೂನ, ಅದನ್ನ ಸುಟ್ಬಿಟ್ಟಾಳ ನೋಡು, ಎಷ್ಟು ಹೊಲಸದಾಳಿಕಿ. ಅಯ್ಯೋಯ್ಯೋ, ನಾಲ್ಕು ತೆಗೆದು ಕೊಡ್ಬೇಕಿತ್ತು, ಆ ಇಸ್ತ್ರಿ ಕಲ್ ತಗೊಂಡು ಆಕಿ ಮುಖಕ್ಕೆ ಸುಟ್ಬಿಡ್ಬೇಕಿತ್ತು. ನಮ್ಮ ಮನೆ ನಮ್ಮ ಪಪ್ಪ ಅದಾರಲ್ಲ, ಅದಕ್ಕೆ ನಾನು ಸುಮ್ಮನೆ ಇದ್ದಿದ್ದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಕಿಗೆ ಏನ್ ಮಾಡ್ತಿದ್ದೆ ನನಗ ಗೊತ್ತಿಲ್ಲ. ಅಲ್ಲ, ನಿಂಗೇನು ಅನ್ನ ಕೊಡಂಗಿಲ್ಲ ನಿಮ್ಮ ಅಪ್ಪ ಆಕಿಗ? ಆಕಿ ಅಂದ್ರ ನಮ್ಮ ಪಪ್ಪಾಗ ಅಷ್ಟು ಪ್ರೀತಿ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ನಾವ ನೋಡ್ಕೋಬೇಕೀಗ ಆಕಿಗ, ನಾವ ದಿಕ್ಕು ದೆಸೆ ಎಲ್ಲ ಅಂತಂತ ಹೇಳಿ ಆಕಿ ಏನ್ ಹೇಳ್ತಾಳ ಹಂಗ ಕೇಳ್ತಾಳ. ಅದ್ರಾಗ ಬೇರೆ ನಮ್ಮ ಪಪ್ಪಾಗ ಕುಂತಲ್ಲೇ ನಿಂತಲ್ಲೇ ಎಲ್ಲ ಬೇಕಾಗಿದ್ದೆಲ್ಲ ತಂದ್ ತಂದ್ ಕೊಟ್ಬಿಡ್ತಾಳ. ನೀರ್ ಕುಡಿಯಾಕಾತು, ಚಾ ತಂದ್ ಕೊಡ್ದಾತು, ಊಟ ನಾಷ್ಟ ಎಲ್ಲ ತಂದ್ ಕೊಟ್ಬಿಡ್ತಾಳ. ಅವ್ರಿಗೆ ಹೆಂಗಾಗ್ಬಿಟ್ಟೈತಂದ್ರ ಒಂಥರ ಮಸ್ತ್ ಆಗ್ಬಿಟ್ಟೈತಿ. ಹಂಗಾಗಿ ಆಕಿನ್ ಕಂಡ್ರ ಅಷ್ಟು ಇಷ್ಟ ನೋಡು. ಈಗೀಗಂತ್ರು ನನ್ ಕಂಡ್ರ ಭಾಳ ಅಂದ್ರ ಭಾಳ ಭಯಕತ್ಬಿಟ್ಟಾರ ನಮ್ಮ ಪಪ್ಪ. ಹೌದಾ, ನಿಜವಾಗ್ಲೂ? ಹ್ಞೂ, ನಾ ಹೇಳಿದ್ನಲ್ಲ ಅದ ರಿಸಲ್ಟ್ ಬಂದಾಗ ಯಾವತ್ತೂ ನಮ್ಮ ಪಪ್ಪ ನನಗೆ ಬೈದಿದ್ದಿಲ್ಲ, ಅವತ್ತು ಹೊಡೆದ ಬಿಟ್ರು. ಯವ್ವ ಏನ್ ಹೊಲಸದಾಳ್ವ ಆಕಿ, ನಾನಾಗಿದ್ರಕಿನ್ ಮನೆಯಿಂದನ ಹೊರಗೆ ದಬ್ಬ ಬಿಡ್ತಿದ್ದೆ ನೋಡು. ಏನ್ ಮಾಡೋದು, ನಮ್ಮ ಮನೆ ನಮ್ಮ ಅಪ್ಪ ಕರ್ಕೊಂಬಂದ್ ಇಟ್ಕೊಂಡ್ಬಿಟ್ಟಾರ, ಈ ಕಡೆ ಹೊರಗೆ ಹಾಕೋಂಗಿಲ್ಲ ಒಳಗೆ ಇಟ್ಕೊಳ್ಳೋಂಗಿಲ್ಲ, ಅದಕ್ಕ ನನಗೂ ಅದ ನೆಪ ಅಂತಂದ್ ಹೇಳಿ ರೂಮಿಂದ ಹೊರಗೆ ದಬ್ಬ ಬಿಟ್ಟೆ. ಚಲೋನ ಮಾಡ್ದಿ ಬಿಡು. ಯಾಕ ಮುಂಚೆಗೆ ನಿನ್ ರೂಮ್ನಾಗ ಇರ್ತಿದ್ಲೇನ? ಹ್ಞೂ ಅಯ್ಯವ್ವ, ನಮ್ಮ ರೂಮ್ನಾಗ ಇರ್ತಿದ್ಲು ನೋಡು. ನಾನು ಹೋಗ್ಲಿಕ್ ಬಿಡ ಅಂತಂದ್ ಹೇಳಿ ನಮ್ಮ ರೂಮ್ನಾಗ ಇಟ್ಕೊಳಕ್ ಕೊಟ್ಟಿದ್ದೆ. ಅಂದ್ರೆ ನಮ್ಮ ಪಪ್ಪಾಗ ನಾನು ಯಾರ ಜೊತೆನೂ ಅಷ್ಟೊಂದು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಹಂಗಾಗಿ ಸಪ್ರೇಟ್ ಸಪ್ರೇಟ್ ಇರಾಕ್ ಹೇಳಿದ್ರ. ಆದ್ರೆ ನನಗೆ ಈಕಿ ಬಂದ್ ಕೂಡಲೇ ಭಾಳ ಇಷ್ಟ ಆಗ್ಬಿಟ್ಟಿದ್ಲವ, ಹಂಗಾಗಿ ನಮ್ಮ ರೂಮ್ನ ಶೇರ್ ಮಾಡ್ಕೊಟ್ಟಿದ್ದೆ ಆಕೀಗ. ಅಲ್ಲೇ ಇರ್ತಿದ್ಲು. ಯಪ್ಪ ನನಗಂತೂ ಆಕಿನ ಡ್ರೆಸ್ಸಿಂಗ್ ಸ್ಟೈಲು, ಆಕಿ ಇರೋ ಆಕಾರನು ಒಂದ್ ಸ್ವಲ್ಪ ಇಷ್ಟ ಆಗಲ್ಲ ನೋಡ, ಒಂಥರ ಹಳ್ಳಿಗೊಗ್ಗು ಮಾಡ್ದಂಗ್ ಮಾಡ್ತಾಳ. ಎಷ್ಟಿದ್ರು ಅವಳು ಅಲ್ಲಿಂದನ ಬಂದಿರೋದಲ್ಲ. ಆದ್ರೂ ಬಿಡೆ, ಇಲ್ಲಿಗೆ ಬಂದ ಆಗ್ಲೇ 3-4 ವರ್ಷ ಆಯ್ತು. ಬದ್ಲಾಗಮ್ಮ ಬದ್ಲಾಗಮ್ಮ ಅಂತ ಹೇಳಿ ನಾನು ಹೇಳಿ ಹೇಳಿ ಸಾಕಾಯ್ತು ನೋಡು. ನಾನು ಹೇಳಿದ ಮಾತು ಒಂದ್ ಸ್ವಲ್ಪ ಕೇಳೋದು. ಆಮೇಲೆ ಏನಾಯ್ತೆ? ಆಮೇಲೆ ಏನಾಗೋದು, ನಮ್ಮಪ್ಪ ನಾನು ಹೊಡೆದ್ರು ನನ್ನ ಸಿಟ್ಟಿಗೆ ನಾನು ನಮ್ಮಪ್ಪನ ಹತ್ರ ಇನ್ನೂ ಮಾತಾಡಿಲ್ಲ ಗೊತ್ತೈತಿ. ಅಯ್ಯೋ ಹೌದಾ, ಅಪ್ಪ ಮಗಳ ನಡುವ ತಂದಿಟ್ಬಿಟ್ರಾ? ಹೂನೇ, ಭಾರಿ ಅದಾಳ್ ಬಿಡಕಿ. ಮತ್ತ ನಿಮ್ಮ ಪಪ್ಪಾನು ನಿನಗೆ ಮಾತಾಡ್ಸಕ್ ಬರ್ಲಿಲ್ಲ? ಇಲ್ಲನ, ಇನ್ನೂ ಬಂದಿಲ್ಲ. ಏನ್ ಇವತ್ತಿನ್ನೂ ಕಾಲೇಜಿಗೆ ಬಂದೇ ಇಲ್ಲೇನ? ನನಗಂತೂ ಆಕಿನ ಕ್ಲಾಸ್ನ ಡೇ 1 ನೋಡಿದಾಗ ಭಾರಿ ಸಿಟ್ಟು ಬಂದಿತ್ತು ನೋಡು, ಅದಕ್ಕೆ ಆಕಿನ ಫ್ರೆಂಡ್ಶಿಪ್ ಮಾಡಿಲ್ಲ. ನೀನು ಅಷ್ಟು ಕಷ್ಟ ಹೇಳ್ತಿದ್ದಿ, ಆದ್ರೆ ಇವತ್ತ ಭಾರಿ ಹೇಳ್ತಿ ಬಿಡು, ಇಷ್ಟು ಗೊತ್ತಾಗಿದ್ದು ಈಗ ನನಗೆ. ಏನ್ ಮಾಡೋದು, ಮನಿ ವಿಷಯ ಯಾರಿಗೂ ಹೇಳ್ಕೋಬಾರ್ದು ಅಂತ ಹೇಳಿ ಸುಮ್ಮನಿದ್ದೆ. ಆದ್ರೆ ಈಕಿನ ಕಾಟ ಭಾಳ ಆಗಾಕತ್ತು, ಉಪ್ಪಟಳ ತಡ್ಯಾಕಾಗಕತ್ತಿಲ್ಲ. ಹಾಗಾಗಿ ನನ್ನ ಮನ್ಸಿನ ನೋವು ನಿಮ್ಮ ಮುಂದೆ ಹೇಳ್ಕೊಂಡೆ. ನಿಮ್ಮನ್ ಬಿಟ್ರೆ ಬೇರೆ ಯಾರ್ದಾರ ನನಗೆ, ಹೌದಲ್ಲ? ಅದು ನಿಜ ಬಿಡು ಕಾವ್ಯ, ನೀನ್ ಮಾಡಕತ್ತಿದ್ದು ಕರೆಕ್ಟಾಗಿನ ಐತಿ. ನಮ್ಮ ಮನ್ಯಾಗ ಏನಾರ ಹಿಂಗ್ ಮಾಡ್ಬೇಕಿತ್ತು ಯಾರ, ನಿಜವಾಗ್ಲೂ ಕುತ್ತಿಗೆ ಹಿಡಿದು ಹೊರಗ ದಬ್ಬ ಬಿಡ್ತಿದ್ದೆ ನೋಡು. ನಮ್ಮ ಮನ್ಯಾಗ ಇರಾಕುಲ ಹಾಕಿಲ್ಲ ನೀನು ಅಂತಂದ ಹೇಳಿ ಹೊರಗೆ ಕಳಿಸ್ಬಿಡ್ತಿದ್ದೆ. ನಮ್ಮ ಪಪ್ಪನ ಜೊತೆ ಜಗಳನ ಮಾಡ್ಬಿಡ್ತಿದ್ದೆ ನೋಡು ನಾನು. ಏನ್ ಮಾಡೋದು, ನಮ್ಮ ಮನೆ ಹಂಗೆ ಮಾಡಕ್ ಆಗಂಗಿಲ್ಲಲ್ಲ. ಹೋಗ್ಲಿ, ನಿಮ್ಮ ಪಪ್ಪ ನಿನ್ನ ಚಂದಾಗಿ ನೋಡ್ಕೊಂತಾರ ಅಂದ್ರ ಆಕಿನ್ಕಿಂತನೂ ಜಾಸ್ತಿ ಪ್ರೀತಿ ಮಾಡ್ತಾರೇನ ಆಕಿಗ ಜಾಸ್ತಿ ಪ್ರೀತಿ ಮಾಡ್ತಾರ? ಅಯ್ಯೋ ಅದ್ ಯಾವ ರೀತಿ ಅಂತ ಹೇಳಿ, ಮುಂಚೆ ಎದ್ರು ನಿಂತ್ರು ಕುಂತ್ರು ಕಾವ್ಯ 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 ಅಂತ ಹೇಳಿ ಕರೆಯೋರು, ಈಗ ಸೌಮ್ಯ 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 ಅಂತಾರ. ನನಗಂತೂ ಹೆಸರು ಕೇಳಿದ್ರ ಉರಿತದ ನೋಡು. ನೋಡಲ್ಲಿ ನೀನ್ ಆಕಿನ ಹೆಸರು ಹೇಳ್ತಿದ್ದಂಗ ಹಾಜರು. ಹೌದಾ? ಓ ಬಂದ್ಲು ಮಹಾರಾಣಿ ನೋಡ್ರೆ, ಬಂದ್ಲು ಮಹಾರಾಣಿ. ಕ್ಲಾಸ್ ಹೊಡೀರಿ ಎಲ್ಲಾರು. ಹಾ, ಎಕ್ಸಾಮ್ ಎಲ್ಲ ಆಗಿ ರಿಸಲ್ಟ್ ಬಂದ್ಮೇಲೆ ಮೊದಲನೇ ದಿವಸ ಬಂದ್ಲು ಮಹಾತಾಯಿ ನೋಡು. ಜಲ್ದಿ ಬರ್ಬೇಕನ್ನೋ ಕಾಮನ್ ಸೆನ್ಸು ಇಲ್ಲ. ಏ ಅವಳ ಕೈಯಾಗೇನು ಬುಕ್ಸೇ ಇಲ್ಲ, ಇನ್ನೆಲ್ಲಿ ಕ್ಲಾಸ್ನಾಗ ಇಟ್ಟು ಬಂದಿರ್ತಾಳ ಅಷ್ಟ. ಆದ್ರೂ ನೀನ್ ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಪ್ಪ, ಮೇ ಬಿ ಅವಳು ನಿನ್ನ ಹತ್ರ ಮಾತಾಡ್ಬೇಕಂತಾನ ಬಂದಿರ್ಬೇಕು. ಅವಳ ಹತ್ರ ಮಾತಾಡೋ ಅವಶ್ಯಕತೆ ನನಗಿಲ್ಲ. ನಾನು ಇಲ್ಲಿ ಹಿಂಗ ಯೋಚನೆ ಮಾಡ್ಕೊಂತ ನಿಂತ್ರ ಸರಿ ಆಗಲ್ಲ. ಹೋಗ್ಲಿ ಬಿಡು, ಸ್ವಲ್ಪ ಮಾತಾಡ್ಸೇ ಬಿಡ್ತೇನೆ. ಕಾವ್ಯ. ಏನಮ್ಮ? ಅದು ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕಿತ್ತು. ನನ್ನ ಹತ್ರನಾ? ನನ್ನ ಹತ್ರ ಏನ್ ಮಾತಾಡೋದು? ನೀನ್ ಮಾತಾಡೋದು ಬೇಡ, ನಾನು ಕೇಳೋದು ಬೇಡ, ಹೋಗಿಲ್ಲಿಂದ. ಅದು ಹಂಗಲ್ಲ ಕಾವ್ಯ. ಅಮ್ಮ ತಾಯಿ, ಮನಿ ಒಳಗಡೆ ನಿನ್ನಿಂದ ಆಗಕತ್ತಿದ್ರಗಳಿ ಸಾಕು, ದಯವಿಟ್ಟು ಇಲ್ಲಿಂದ ಹೊರಗೆ ಹೋಗು. ಏನೋ ಫ್ರೆಂಡ್ಸ್ ಜೊತೆನಾರು ಚಂದಾಗಿ ಮಾತಾಡ್ಕೊಂತ ನಕ್ಕೊಂತ ಇಲ್ಲಿ ಇರ್ತೀನಿ, ಸ್ವಲ್ಪ ಅಷ್ಟೋ ಇಷ್ಟೋ ಸಿಗೋ ನೆಮ್ಮದಿಗೂ ಕಲ್ ಹಾಕ್ಬೇಡ. ಅಲ್ಲ ಕಾವ್ಯ, ಅದು ಅದು ಇಲ್ಲ ಇದು ಇಲ್ಲ. ಯಾಕ ನಮ್ಮ ಪಪ್ಪನ ಹತ್ರ ಹೋಗಿ ಹುಳಿ ಹಿಂಡಿದ್ ಸಾಲ್ದಾ? ಮತ್ತೆ ಇಲ್ಲಿ ಬೇರೆ ಹುಳಿ ಹಿಂಡ್ಬೇಕಾ ನನ್ನ ಫ್ರೆಂಡ್ಸ್ ಹತ್ರ? ಏ ಅವೆಲ್ಲ ಸೀನ್ ಇಲ್ಲ ಬಿಡಮ್ಮ, ಈಗ ಏನ್ ಹೇಳಿದ್ರು ನಾವೇನ್ ಕೇಳಲ್ಲ. ಎಷ್ಟೇ ಇದ್ರು ನೀನೇ ನಮ್ಮ ಫ್ರೆಂಡ್ಸ್. ಓ I mean ನೀವಿಬ್ರು ನನ್ನ ಫ್ರೆಂಡ್ಸ್, ಬೇರೆದವ್ರಿಗೆ ಯಾರಿಗೂ ನಮ್ಮ ಗ್ರೂಪ್ ಒಳಗಡೆ ಎಂಟ್ರಿ ಇಲ್ಲ. ಕರೆಕ್ಟಾಗಿ ಹೇಳ್ದಿ ನೋಡ್ ರಜನಿ, ಇಲ್ಲೇ ನಿಂತ್ಕೊಳಕ್ ಹೋಗ್ಬೇಡ, ಹೋಗಿಲ್ಲಿಂದ. ನನ್ಗೆ ನಿನ್ ಜೊತೆ ಮಾತಾಡೋ ಇಷ್ಟ ಇಲ್ಲ, ಹೋಗ್ ಹೋಗ್. ಅಯ್ಯೋ ಬಿಡ್ರೆ, ಇವಳ ಜೊತೆ ಕುತ್ಕೊಂಡು ಇರೋ ನೆಮ್ಮದಿನ ಹಾಳು ಮಾಡ್ಕೋಬೇಕು ನಾನು. ಮಾತಾಡಿ ಉಪಯೋಗ ಇಲ್ಲ.
ದೊಡ್ಡಪ್ಪನ ಮಾತಾಡ್ತಾರ ಬಿಡು. ಈಗ ನಾ ಏನಾರ ಮಾತಾಡ್ದೆ ಅಂದ್ರೆ ಮತ್ತೆ ದೊಡ್ಡಪ್ಪಗೆ ನಾನು ಹೇಳ್ಕೊಟ್ಟೇನಿ ಅಂತಂದು ಹೇಳಿ ಅನ್ಕೊಂತ ಒಂದ್ ರೀತಿಯಿಂದ ಒಳ್ಳೇದಾತು. ನಾನು ಮತ್ತೆ ಸುಮ್ಮನೆ ದೊಡ್ಡಪ್ಪನ ಬಗ್ಗೆ ಬಂದು ಹೇಳಿದ್ದೆ ಅಂದಿದ್ರ ಇವತ್ತು ಸಾಯಂಕಾಲ ದೊಡ್ಡಪ್ಪ ಮಾತಾಡಿಸ್ತೇನೆ ಅಂದಾರ, ಅವಾಗ ನಾ ಹೇಳಿದಕ್ಕೆ ಮಾತಾಡ್ಸಕ್ ಬಂದಿರಿ ಅಂತಂದು ಹೇಳಿ ಮತ್ತೆ ಜಗಳ ಮಾಡ್ತಾಳಿಕಿ. ಹೋಗ್ಲಿ ಬಿಡು. ರೇಷ್ಮಾ, ಅದೇನ್ ಗೊತ್ತೇನಾ, ಈಕಿ ಎದಾಳಲ್ಲ, ಈಕಿನ ಕಾಲ್ಗುಣನ ಸರಿ ಇಲ್ಲ. ಏನು ಕಾಲ್ಗುಣ ಸರಿ ಇಲ್ಲ? ಹುಡ್ತಾ ಹುಡ್ತಾನ ಅಪ್ಪನ್ ದೂರ ಮಾಡ್ಕೊಂಡ್ಲು. ಆಮೇಲೆ ಸ್ವಲ್ಪ ದಿವಸಕ್ಕಂದ್ರ ತಾಯಿನೂ ಕಳ್ಕೊಂಡ್ಬಿಟ್ಲು. ಮತ್ತೆ ಹತ್ತನೇ ಬಂದಿಲ್ಲ, ಆಗ್ಲೇ ಅಜ್ಜಿನ ಕಳ್ಕೊಂಡ್ಬಿಟ್ಲವ. ಅಯ್ಯೋಯೋ, ಎಂತ ಕಾಲ್ಗುಣ ನೈಕಿಂದ. ಆಮೇಲೆ ಇನ್ನೊಂದ್ ತಮಾಷೆ ಅಂದ್ರೆ ಏನ್ ಗೊತ್ತೇನಾ? ಏನೇ ಅದು, ಈಕಿಗ ಅವ್ರಪ್ಪ ಯಾರಂತನ ಗೊತ್ತಿಲ್ಲ. ಅವ್ರಪ್ಪ ಅಂದ್ರೆ ನಿಮ್ಮ ಪಪ್ಪನ್ ತಮ್ಮ ಅಲ್ಲ? ನಮ್ಮ ಪಪ್ಪನ್ ತಮ್ಮನ. ಆದ್ರೂ ಆಕಿಗ ಅವ್ರ ಅಪ್ಪನ ಬಗ್ಗೆನ ಗೊತ್ತಿಲ್ಲ ಒಂದ್ ಸ್ವಲ್ಪ. ಅದೇನಾಗಿತ್ತೇನೋ ಅವ್ರ ಮನ್ಯಾಗ ಯಾರಿಗ್ ಗೊತ್ತು, ಹೌದಲ್ಲ? ಮೇ ಬಿ ಅವ್ರ ಅಮ್ಮ. ಕಾವ್ಯ, ನೀನ್ ಮಾತಾಡ್ತಿರೋದು ಸರಿ ಇಲ್ಲ. ಏ, ನಿನಗೆ ನಾನು ಮಾತಾಡತ್ತಿದ್ ಕೇಳಕ್ ಇಷ್ಟ ಇಲ್ಲ ಅಂದ್ರ ಇಲ್ಲಿ ಎದಕ್ ನಿಂತ್ಕೊಂಡಿದ್ದಿ? ಹೋಗಿಲ್ಲಿಂದ. ನಾನೇ ನನ್ನ ಫ್ರೆಂಡ್ಸ್ ಹತ್ರ ಮಾತಾಡಬಾರ್ದನ? ಕಾವ್ಯ, ಆದ್ರೂ ನೀನು ನಮ್ಮ ಅಮ್ಮನ ಬಗ್ಗೆ ಏನಮ್ಮ? ಏನು ನಿಮ್ಮ ಮಮ್ಮಿ ಬಗ್ಗೆ ನಾ ಏನು ಇಲ್ಬಾರ್ದು ಮಾತಾಡಕತ್ತೀನಿ? ಇದ್ದಿದ್ದ ಹೋದಲ್ಲ ಮಾತಾಡಕತ್ತಿದ್ದ. ಅಷ್ಟಕ್ಕೂ ನಿಮ್ಮಪ್ಪ ನಿಮ್ಮ ಅಮ್ಮನ್ ಬಿಟ್ಟು ಹೋಗ್ಬೇಕಂದ್ರೆ ಏನಾರ ರೀಸನ್ ಇರ್ಬೇಕಲ್ಲ, ಅದು ನನಗೆ ಗೊತ್ತಿಲ್ಲ. ನಿನಗೆ ಗೊತ್ತಿಲ್ಲ, ಆದ್ರೆ ನನಗೆ ಗೊತ್ತೈತಿ. ಏನ್ ಗೊತ್ತಾ ರೇಷ್ಮಾ ಮತ್ತ ರಜನಿ, ಅದು ಇವ್ರ ಅಪ್ಪಗೂ ಏನೋ ಬೇರೆ ಸಂಬಂಧ ಇತ್ತಂತಪ್ಪ. ಅವ್ನ ಅವಳನ್ನ ನೋಡ್ಕೊಂಡು ಇವ್ರ ಅಮ್ಮನ್ನ ಇವಳನ್ನ ಬಿಟ್ಟು ಹೋಗ್ಬಿಟ್ಟ. ಆ ಕರ್ಮಕ್ಕೆ ಈಗ ನಮ್ಮಪ್ಪ ನೋಡ್ಕೊಂತಿರೋದು ಗೊತ್ತೇನಾ? ಅಯ್ಯೋ ಬಿಡಮ್ಮ, ನೀ ಹೇಳಿದ್ದೆಲ್ಲ ಕೇಳಿದ್ಮೇಲೆ ಇವ್ಳ ಜೊತೆಗೆ ಮಾತಾಡೋದಲ್ಲ, ಈಕಿನ ಮುಖ ನೋಡಕ್ಕೂ ನನಗೆ ಇಷ್ಟ ಆಗಕತ್ತಿಲ್ಲ. ಅಯ್ಯೋ ಬಿಡ್ರೆ, ಈಕಿನ ಬಗ್ಗೆ ಮಾತಾಡಿ ನಮ್ ದಿನ ಹಾಳು ಮಾಡ್ಕೊಳ್ಳೋದು ಬೇಡ. ನಮ್ಮ ಮೂಡು ಬಹಳ ಚೆನ್ನಾಗೈತಿ. ನಿಜ ಹೇಳ್ದಿ ಕಾವ್ಯ, ನಮ್ಮ ಮೂಡಂತೂ ಬಹಳ ಚೆನ್ನಾಗೈತಿ. ಮೊದಲನೇ ದಿವಸ ನಡಿ ಕಾಲೇಜ್ ಹೋಗೋಣ. ಏಯ್, ನೀನು ಕಾಲೇಜ್ ಕ್ಯಾಂಪಸ್ನಾಗ ಇರೋದು, ಮತ್ತೆಲ್ಲ ಹೋಗ್ತಿ? ಅಯ್ಯೋ ಕ್ಲಾಸಿಗೆ ಹೋಗೋಣ ಅನ್ನಪ್ಪ. ನಡಿ ನಡಿ, ಕ್ಲಾಸ್ ರೂಮ್ನಾಗ ಕುತ್ಕೊಳ್ಳೋಣ. ಈಕಿ ಹಂಗೆ ಈಕಿನ ಬಗ್ಗೆ ಮಾತಾಡ್ಕೊಂತ ಕುಂತ್ರ ಕ್ಲಾಸ್ನಾಗ ಏನ್ ಹೇಳಿದ್ದು ನಮ್ಗೆ ಅರ್ಥ ಆಗಂಗಿಲ್ಲ. ನಡೀರಿ ಬೇಗ ಹೋಗೋಣ ಬಾ ಕಾವ್ಯ. ನಾನು ನೋಡಿ ಈ ಸಲ ಹೆಂಗ್ ಮಾರ್ಕ್ಸ್ ತೆಗಿತೇನೆ ಅಂತ ಹೇಳಿ. ಏನ್ ಈಗ ಗೊಬ್ಬೆಗೆ ತೆಗ್ಯಾಕ್ ಬರ್ತೈತನ ಮಾರ್ಕ್ಸ್? ಹೋಗಿ ಹೋಗಿ ನಮ್ಮ ಪಪ್ಪನ ಕಡೆನ ಹೊಡಸ್ಬಿಟ್ಲೆ ನನಗ. ಅಯ್ಯೋ ಬಿಡು ಕಾವ್ಯ, ನೀನು ಆನ್ಸರ್ ಎಲ್ಲ ಚಂದಾಗಿನ ಪೇಪರ್ ಒಳಗೆ ಬರ್ದಿರ್ತಿದಿ, ಆದ್ರ ಅದೇನು ಆನ್ಸರ್ ಶೀಟ್ ಚೆಕ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ನೀ ಬರ್ದಿದ್ದ ಅರ್ಥ ಆಗಿಲ್ಲ, ಅದಕ್ಕೆ ಅಷ್ಟು ಕಡಿಮೆ ಮಾರ್ಕ್ಸ್ ಕೊಟ್ಟಾರ. ಆದ್ರೆ ಈಕೆ ಅದಾಳಲ್ಲ, ಏನ್ ಮೋಡಿ ಮಾಡ್ಯಾಳೋ ಏನೋ ಯಾರಿಗ್ ಗೊತ್ತು. ಮೊದ್ಲ ಹಳ್ಳಿಯಿಂದ ಬಂದಾಳ, ಮೇ ಬಿ ಆನ್ಸರ್ ಶೀಟ್ ಒಳಗಡೆ ಏನಾರ ಹೆದರ್ಸೋ ತರ ಬರ್ದಿರ್ಬೇಕು, ಅದಕ್ಕ ಅದು ಚೆಕ್ ಮಾಡೋರು ಅದಾರಲ್ಲ, ಹೆದ್ರಿಕೀಗ ಮಾರ್ಕ್ಸ್ ಕೊಟ್ಟಿರ್ಬೇಕು ಅನಿಸ್ತೈತೆ ನೋಡು. ಇರ್ಲಿ ಬಿಡು, ಅದ್ರ ಬಗ್ಗೆ ನಾವ್ ಯಾಕೆ ಮಾತಾಡೋಣ. ಒಟ್ ಏನೋ ಆಗಿತ್ ನೋಡು. ನನ್ಗೆ ಅನ್ಸಿದ ಮಟ್ಟಿಗ ಈಕಿಂದ ಆನ್ಸರ್ ಶೀಟು ಆಕಿಂದ ಆನ್ಸರ್ ಶೀಟು ಎಕ್ಸ್ಚೇಂಜ್ ಆಗಿರ್ಬೇಕು ಅನ್ಕೊಂತೀನಿ. ಹೌದಲ್ಲ, ಹಿಂಗೂ ಆಗಿರ್ಬೋದು, ಯಾಕಂದ್ರೆ ಇಬ್ರದ್ದು ಸರ್ ನೇಮ್ ಸೇಮ್ ಐತಲ್ಲ, ಎಕ್ಸ್ಚೇಂಜ್ ಆಗಿರ್ಬೋದು ಅನಿಸುತ್ತೆ ತಗೋ. ಹಿಂಗ ಆಗಿರ್ತದೆ ತಗೋ. ನಡೀರಪ್ಪ ಹೋಗ್ಲಿ, ಇವ್ರ ಬಗ್ಗೆ ಮಾತಾಡ್ಕೊಂತ ನಿಂತ್ರ ಮುಗೀತು. ಈಕಿನ ಬಗ್ಗೆ ಮಾತಾಡಿದ್ರೆ ಇಡೀ ದಿವಸನ ಹೋಗ್ಬಿಡ್ತೈತಿ. ಮೊದಲನೇ ದಿವಸ ಕಾಲೇಜ್ ಇವತ್ತ. ಹೌದಪ್ಪ, ನಡೀರಿ ಹೋಗೋಣ. ಇನ್ನು ಇಲ್ಲೇ ನಿಂತಾಳಿಕಿ. ಛೇ, ಇವ್ರು ಯಾವ ರೀತಿ ಮಾತಾಡ್ ಹೋಗ್ಬಿಟ್ರು ನನಗ. ಛೇ, ನಾ ಏನ್ ಮಾಡಿದೆ ಅಂತಂತ ಹೇಳಿ ಈಕಿ ನನ್ನ ಮೇಲೆ ಇಷ್ಟು ದ್ವೇಷ ಕಾರಕತ್ತಾಳ. ಹೋಗ್ಲಿ ಬಿಡು, ಏನ್ ಮಾಡೋದು, ಮನಿ ಬಿಟ್ಟು ಹೊರಗೆ ಹೋಗ್ಬೇಕಂತಂದ್ರ ದೊಡ್ಡಪ್ಪ ಕೊಡೋ ಪ್ರೀತಿಗ ಮನಿ ಬಿಟ್ಟು ಹೊರಗೆ ಹೋಗಕ್ಕೆ ಆಗಂಗಿಲ್ಲ. ಆದ್ರೂ ಹೊರಗೆ ಹೋದ್ರು ಎಲ್ಲಂತ ಇರ್ಬೇಕು. ನನಗೊಂಥರ ನಮ್ಮ ಮಾವನ ಭಯನ, ಎಲ್ಲಿ ಹೋದ್ರು ಬಂದ್ಬಿಟ್ರೆ ಏನು ಮಾಡೋದು? ಅದ್ರಾಗ ಬೇರೆ ಲಾಸ್ಟ್ ಮಂತ್ ಅವನ್ನ ನಮ್ಮ ಮನೆ ರೋಡಿನ ಕಡೆ ನೋಡಿದ್ದೆ. ಅವ್ನಿಗೆ ನಾನು ಇಲ್ಲಿರೋದು ಗೊತ್ತಾಗೈತೋ ಏನೋ ಯಾರಿಗೆ ಗೊತ್ತು. ಅದ್ರ ಸಲುವಾಗಂತೂ ಮನೆಯಿಂದ ಹೊರಗೆ ಬರೋಕ್ಕಾಗಲ್ಲ. ಆಮೇಲೆ ಹಂಗೇನಾರ ಬಂದೆ ಅಂದ್ರು ದೊಡ್ಡಪ್ಪಗೆ ಬೆಲೆ ಕೊಟ್ಟಂಗಾಗಲ್ಲ. ದೊಡ್ಡಪ್ಪ ಅಂದ್ರೆ ನನಗೆ ಸರ್ವಸ್ವ. ನನ್ಗೆ ಜೀವನದೊಳಗೆ ಯಾರೂ ಇಲ್ಲ, ಇನ್ನೇನಿಲ್ಲ, ಲೈಫ ಮುಗ್ದೋಯ್ತು ಅಂತಿದ್ದಾಗ ಕೈ ಹಿಡಿದು ಕಾಪಾಡಿದ್ದು ದೊಡ್ಡಪ್ಪ. ಅವ್ರ ಋಣ ತೀರ್ಸಾಕ ನನಗೆ ಇದು ಒಂದ ದಾರಿ. ನನ್ನಿಂದ ಅವ್ರಿಗೇನು ಆಗ್ಬೇಕಾಗಿಲ್ಲ, ಆದ್ರೆ ಅವರಿಂದ ನನಗೆ ಆಗ್ಬೇಕಾಗಿರೋದು. ಬೇರೆ ಯಾರ ಆ ಸ್ಥಾನದೊಳಗಡೆ ಇದ್ರ ನನ್ನನ್ನು ಹೆಂಗೆ ನೋಡ್ಕೊಂತಿದ್ರೆ ಏನೋ ಗೊತ್ತಿಲ್ಲ, ಆದ್ರೆ ದೊಡ್ಡಪ್ಪ ಕಾವ್ಯನ ಹೆಂಗೆ ನೋಡ್ಕೊಂತಾರ ಹಂಗ ನನ್ನನ್ನು ನೋಡ್ಕೊಂತಾರ. ಇವ್ರು ಯಾರು ಏನಾರ ಮಾತಾಡ್ತಾರ ಅಂತಂದು ಹೇಳಿ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ನಾನಾಯ್ತು, ನನ್ನ ಕೆಲಸ ಆಯ್ತು. ಮೊದಲು ನಾನು ಎಜುಕೇಶನ್ ಮುಗೀತಂದ್ರೆ ಎಲ್ಲಾರ ಒಂದ್ ಕಡೆ ಕೆಲಸ ನೋಡ್ಕೋಬೇಕು. ಸೌಮ್ಯ.
ಭವ್ಯಕ ನೀನು? ಏನು ನನ್ನ ಇವತ್ತಿಲ್ಲಿ ನೋಡಿ ಆಶ್ಚರ್ಯ ಆತನ? ಹ್ಞೂ ಭವ್ಯಕ, ಅದು ನಿಂದ ಎಜುಕೇಶನ್ ಎಲ್ಲ ಮುಗ್ದೈತಿ, ಮತ್ತೆ ನೀನು ಇಲ್ಲಿ ಇವತ್ತ ಅದು ಸಾರಿ ಒಳಗ? ನಾನು ಆದ್ರೆ ಏನೇ ಹೇಳಿ ಭವ್ಯಕ, ನೀನ್ ಸಾರಿ ಒಳಗಡೆ ಎಷ್ಟು ಚೆನ್ನಾಗಿ ಕಾಣತ್ತಿದ್ದಿ ಗೊತ್ತೈತಿ ನಿಜವಾಗ್ಲು. ಓ ಹೌದಾ, ನಿಜವಾಗ್ಲು? ಹ್ಞೂ ಭವ್ಯಕ, ಬಹಳ ಚಂದ ಕಾಣತ್ತಿದಿ. ಆಮೇಲೆ ಅಂದಂಗ ನೀನು ಇಲ್ಲೇನ? ನಾನು ನಿಮ್ಮ ಕ್ಲಾಸಿಗೆ ಅಂದ್ರೆ ಡಿಗ್ರಿ ಫೈನಲ್ ಇಯರ್ಸಿಗೆ ಅಕೌಂಟ್ಸ್ ತಗೊಳಕ ನನಗೆ ಅಪಾಯಿಂಟ್ ಮಾಡ್ಯಾರ. ಹೌದಾ, ನಿಜವಾಗ್ಲೂ ನೀನು ಅಕೌಂಟ್ಸ್ ಹೇಳ್ಕೊಡ್ತೀನಿ ನಮ್ಗೆ? ನಿಜವಾಗ್ಲೂ ನಾನು ಅಕೌಂಟ್ಸ್ ಹೇಳ್ಕೊಡ್ತೀನಿ. ಅದ ಅವರು ಸರ್ ಇದ್ರಲ್ಲ, ಆ ಸರ್ ನನ್ನನ್ನು ಅಪ್ರೋಚ್ ಮಾಡಿದ್ರು. ಅಂದ್ರೆ ನನ್ನ ಅಕೌಂಟ್ಸ್ ಎಲ್ಲ ಚೆನ್ನಾಗಿತ್ತಲ್ಲ, ಹಾಗಾಗಿ ಲಾಸ್ಟ್ ಎಕ್ಸಾಮ್ ಮುಗಿಸ್ಬಿದ್ಮೇಲೆ ರಿಸಲ್ಟ್ ತಗೊಳಕ್ ಬಂದಿದ್ನಲ್ಲ, ಅವಾಗ ಹೇಳಿದ್ರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀನು ಬಾ, ಟೀಚಿಂಗಿಗೆಲ್ಲ ನಾನು ಅರೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿ. ಹೌದಾ ಭವ್ಯಕ, ನಿಜವಾಗ್ಲೂ ನೀನು ಬಂದಿದ್ದು ಭಾಳ ಖುಷಿ ಆಯ್ತು ನೋಡು. ಅಪ್ಪ ನೀನು ಬಂದಿದ್ದಕ್ಕೂ ಒಳ್ಳೇದಾಯ್ತು. ಅವರು ನನಗೆ ಲಾಸ್ಟ್ ಸೆಮ್ ಇತ್ತಲ್ಲ ನಿಮ್ದು, ಅವಾಗ ಕರೆದಿದ್ರು. ಆದ್ರೆ ನನಗೆ ಸ್ವಲ್ಪ ಮನೆ ಒಳಗಡೆ ಕಮಿಟ್ಮೆಂಟ್ಸ್ ಇತ್ತು, ಹಾಗಾಗಿ ಬರಕ್ಕಾಗಿರ್ಲಿಲ್ಲ. ಆದ್ರೆ ಈಗ ನಮ್ಮ ಮನೆ ಒಳಗೆಲ್ಲ ಕೇಳಿದೆ, ಹ್ಞೂ ಅಂದ್ರು. ಅದಕ್ಕೆ ಬರಕ್ ಶುರು ಮಾಡಿದೆ ನೋಡು. ಆದ್ರೂ ಅಕ್ಕ ನೀ ಬಂದಿದ್ದು ಒಳ್ಳೇದಾಯ್ತು. ಇನ್ಮೇಲಿಂದ ಮೇಡಮ್ ಅಂತ ಕರಿಬೇಕು ಹೆಂಗ? ಹೊರಗಡೆ ಅಕ್ಕ ಅಂತ ಕರೆದ್ರೆ ಸಾಕು, ಕ್ಲಾಸ್ ಒಳಗಡೆ ಮೇಡಮ್ ಅಂತ ಕರಿ, ಆಯ್ತಾ? ಹ್ಞೂ ಭವ್ಯಕ. ಆಮೇಲೆ ಅದು ಕಾವ್ಯ ನಿಮ್ಮ ತಂಗಿ ಹೋದಲ್ಲ? ಹ್ಞೂ ಅಕ್ಕ. ಯಾಕ, ಏನಾಯ್ತು? ಏನಿಲ್ಲ, ಇಷ್ಟೊತ್ತನ ಅಕ್ಕಿ ನಿನ್ಗೆ ಅಷ್ಟೆಲ್ಲ ಹಂಗಸಿ ಮಾತಾಡಕತ್ತಿದ್ಲು, ಅದು ನೋಡಿ ನನಗೊಂಥರ ಬೇಜಾರಾಗ್ಬಿಡುತ್ತಪ್ಪ. ಅಕ್ಕ ಅದು ಹಂಗಲ್ಲ, ಅಕ್ಕಿ ನನಗೆ ಅಂದ್ರೆ ಸ್ವಲ್ಪ ಮನಿ ಒಳಗಡೆ ನಮ್ಮ ದೊಡ್ಡಪ್ಪ ನನ್ನ ಮಾರ್ಕ್ಸ್ ಚೆನ್ನಾಗಿ ಬಂದಿತ್ತಲ್ಲ, ಆಕಿಗೆ ಬಂದಿಲ್ಲ ಅಂತಂತ ಹೇಳಿ ಸ್ವಲ್ಪ ಬೈದ್ರು, ಅದಕ್ಕೆ ಸಿಟ್ಟು ಮಾಡ್ಕೊಂಡಾಳ. ಇಲ್ಲ ಅಂದಿದ್ರೆ ಹಂಗೆಲ್ಲ ಮಾಡೋಳಲ್ಲ ಅವಳು. ಓ ಹೌದಾ, ಸರಿ ಬಿಡು. ಆದ್ರೂ ಅಕ್ಕಿ ಭಾಳ ಕೆಟ್ಟದಾಗ ಮಾತಾಡಿದ್ಲಲ್ಲ, ನನಗೊಂದು ಸ್ವಲ್ಪ ಬೇಜಾರಾತು. ನಿನಗೆ ಗೊತ್ತೈತಿ, ಇಷ್ಟು ವರ್ಷದಾಗ ನಾನು ಯಾವತ್ತೂ ನಿನಗೆ ಬಂದು ಮಾತಾಡ್ಸಿರ್ಲಿಲ್ಲ. ಆದ್ರೆ ಇವತ್ತ ನಿನ್ನ ಪರಿಸ್ಥಿತಿ ನೋಡಿ ಮಾತಾಡ್ಬೇಕಂತ ಅನಿಸ್ತು. ಹಂಗೇನಾರ ನಿನಗೆ ಏನಾರ ನನ್ನ ಮುಂದೆ ಹೇಳ್ಕೋಬೇಕಂತ ಅನ್ಸಿದ್ರೆ ಹೇಳ್ಕೊ, ಏನೂ ಮುಚ್ಚಿಡ್ಬೇಡ. ಏನಿಲ್ಲ ಅಕ್ಕ, ಆ ರೀತಿ ಏನೂ ಇಲ್ಲ, ಹೋಗ್ಲಿ ಬಿಡು. ನಿನಗೆ ಇಲ್ಲಿ ಯಾರು ಇಲ್ಲ ಅಂತಾನು ನನಗೆ ಗೊತ್ತೈತಿ. ಯಾವಾಗೂ ನೀನು ಅಷ್ಟು ಅಟ್ರಾಕ್ಟ್ ಆಗಿರ್ಲಿಲ್ಲ ನನಗೆ. ಇವತ್ತ ಒಂದು ಸ್ವಲ್ಪ ಇವರೆಲ್ಲ ಮಾತಾಡಿದ್ ಕೇಳಿ ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಾಯ್ತಲ್ಲ, ಮನ್ಸಿಗೆ ಯಾಕೋ ಒಂದು ಸ್ವಲ್ಪ ಬೇಜಾರಾತು. ಇರ್ಲಿ ಬಿಡಕ್ಕ, ಅದೆಲ್ಲ ನನ್ನ ಹಣೆ ಬರಹ. ಸೌಮ್ಯ, ನೀ ಬೇಜಾರಾಗಲ್ಲ ಅಂತ ಅಂದ್ರೆ ಒಂದು ಕೆಲಸ ಮಾಡೋಣ. ಈಗ ನಿನ್ನ ಕ್ಲಾಸಸ್ ಶುರು ಆಗ್ತಾವಲ್ಲ, ನೀ ಕ್ಲಾಸಿಗೆ ಹೋಗು, ಅಟೆಂಡ್ ಮಾಡು. ಆಮೇಲೆ ಒಂದು ಅಂದ್ರೆ ನೆಕ್ಸ್ಟ್ ಪೀರಿಯಡ್ ಆದಮೇಲೆ ನಿನಗೆ ಒಂದು ಸ್ವಲ್ಪ 10 ಮಿನಿಟ್ಸ್ ಗ್ಯಾಪ್ ಕೊಡ್ತಾರಲ್ಲ, ಅವಾಗ ನಾನು ಮೀಟ್ ಆಗು, ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡೋದೈತಿ. ಸರಿ ಭವ್ಯಕ, ನಾನು ನಿನ್ ಬರಲಿ? ಹೋಗ್ಬಾ. ಇವತ್ತ ನಂದೇನು ಕ್ಲಾಸ್ ಇಲ್ಲ ನಿಮ್ಮ ಕ್ಲಾಸಿಗೆ, ನಾಳೆಯಿಂದ ಕ್ಲಾಸಸ್ ಇದಾವೆ, ಆಯ್ತಾ? ಸರಿ ಭವ್ಯಕ, ಮರಿಬೇಡ, ನನ್ನ ನಂಬರ್ ತಗೋ, 1 ಅವರ್ ಬಿಟ್ಟು ಫೋನ್ ಮಾಡು, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಇಂಪಾರ್ಟೆಂಟ್ ಐತಿ. ಸರಿ ಅಕ್ಕ, ನಾನು ಬರ್ತೇನೆ. ಪಾಪ ಒಳ್ಳೆ ಹುಡುಗಿ, ಸಮಥಿಂಗ್ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾಳ.
ಹೇ ಗೂಬೆ.
ಹೇ ಏನೋ ನಿಂದು, ಇದು ಕಾಲೇಜು, ಗೂಬೆ ಗೀಬೆ ಅಂತೆಲ್ಲ ಕರೆದ್ರೆ ಸರಿ ಇರಲ್ಲ ನೋಡು.
ಯಾಕಪ್ಪ, ನಮ್ಮತ್ತೆ ಮಗಳನ್ನ ನಾನು ಗೂಬೆ ಅಂತ ಕರೆದು ಇನ್ನೇನು ದ್ರಾಬೆ ಅಂತ ಕರಿಬೇಕಾ?
ಏಯ್ ಒಂದೇ ಒಂದ್ ನೋಡು ಕೊಟ್ರೆ ಇಲ್ಲೇ ಬಿದ್ಬಿಡ್ಬೇಕು. ಎಲ್ಲಿ ಹೋದ್ರು ನೀನ್ ತಲೆ ಹರಟೆ ಗೋಳೆ ಬಿಡಂಗಿಲ್ಲ ನೋಡ ನೀನು. ಮನಿಗೆ ಬಂದ್ರೆ ಹಂಗೆ ಕಾಡ್ತಿದ್ದಿ, ಇಲ್ಲಿ ಬಂದ್ರೆ ಹಂಗೆ ಕಾಡ್ತಿದ್ದಿ.
ಅದೆಲ್ಲ ಇರ್ಲಿ, ಈಗ ಹೋದ್ಲಲ್ಲಪ್ಪ ಆ ಹುಡುಗಿ ಯಾರು?
ಆ ಹುಡುಗಿನ ಕಟ್ಕೊಂಡು ನಿನಗೇನಾಗ್ಬೇಕು?
ಅದು ಹಂಗಲ್ಲ ಭವ್ಯ.
ಇವ್ರು ಯಾರಂತ ನೋಡಕತ್ತೀರೇನ್ರಿ? ಇವನ ಹೆಸರು ಕಾರ್ತಿಕ್ ಅಂತ ಹೇಳಿ. ಅದೇ ರೀ, ಒಂದೆರಡು ಎಪಿಸೋಡ್ ಹಿಂದೆ ಹೇಳಿದ್ನಲ್ಲ, ಇವರಪ್ಪ ಇವ್ರ ಭಾವನ ಜೊತೆ ಮಾತಾಡ್ತಿರ್ಬೇಕಾದ್ರ ಅವ್ರ ತಂಗಿ ಮಗ ಒಬ್ಬನಿದಾನ, ಅವನ ಹತ್ರ ಮಾತಾಡಕ ಅಂದ್ರೆ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿ ಮಾತಾಡಕತ್ತಿತ್ತಲ್ಲ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ರಮ್ಯಾಗ ಮದುವೆ ಮಾಡ್ಕೋಬೇಕಂತ ಹೇಳಿ ಅನ್ನಕತ್ತಿದ್ರಲ್ರಿ. ಅದೇ ಟೈಮಿಗೆ ರಮ್ಯಾಂದ ಸುರೇಶ್ ಜೊತೆಗೆ ಮದುವೆ ಆಗ್ಬಿಡ್ತ. ಸೊ ಅವ್ರ ಅಂದ್ರೆ ಇವ್ರ ಅಪ್ಪನ ತಂಗಿ ಭವ್ಯಾನ್ ಸೋದ್ರತ್ತೆ, ಅದಕ್ಕೆ ಭವ್ಯಾನಾರ ಮದುವೆ ಮಾಡ್ಕೊಡು ಅಂತ ಹೇಳಿ ಅಪ್ಪನ್ ಕೇಳಿರ್ತಾಳ್ರಿ. ಹಂಗಾಗಿ ಮನೆ ಒಳಗಡೆ ಮಾತುಕತೆ ನಡೀತಾ ಇರ್ತೈತಿ. ಆ ವಿಷಯ ಇವ್ರಿಬ್ರಿಗೆ ಗೊತ್ತಿರೋದಿಲ್ಲ ಅಷ್ಟೇ ರೀ. ಯಾಕಂದ್ರೆ ಇವ್ರಿಬ್ರಿಗೂ ಮನ್ಸೊಳಗಡೆ ಆ ರೀತಿ ಭಾವನೆ ಏನೂ ಇರೋದಿಲ್ಲ. ಅತ್ತೆ ಮಗಳ ಅಂತ ಹೇಳಿ ಅಷ್ಟು ಚಂದಾಗಿ ಮಾತಾಡಿಸ್ತಿರ್ತಾನ, ಇವಳು ಅಷ್ಟ. ಆದ್ರೆ ಮಾತ್ರ ಸಣ್ಣ ಪುಟ್ಟ ಕಾಲು ಎಳೆಯೋದು ಮಾಡ್ತಿರ್ತಾರೆ ಇಬ್ರು, ತಮಾಷೆಯಾಗಿನೇ ಇರ್ತಾರ. ಆದ್ರೆ ಅಂತ ಭಾವನೆ ಏನೂ ಇರಲ್ಲ. ಬರೀ ಮುಂದೆ ಏನಾಗ್ತೈತಿ ನೋಡ್ರಿ. ಏನು ಕಾರ್ತಿಕ, ಇಷ್ಟು ದಿವಸ ಬಿಟ್ಬಿಟ್ಟು ಹುಡುಗಿ ಇವತ್ತು ನೋಡಾತಿಯಲ್ಲ? ಇವಳು ಅಷ್ಟ ಫೈನಲ್ ಇಯರ್ ಸ್ಟೂಡೆಂಟ್.
ಏನು, ಇವಳು ನಿನ್ ಸ್ಟೂಡೆಂಟಾ? ಮತ್ತೆ ಅಕ್ಕ ಅಕ್ಕ ಅಂತ ಮಾತಾಡಕತ್ತಿದ್ಲು.
ಲಾಸ್ಟ್ ಇಯರ್ ಎಲ್ಲ ಈಕಿ ಅಂದ್ರೆ ನಾನು ನೋಡ್ತಿದ್ದೆ, ಅಷ್ಟೊಂದೇನು ಪರಿಚಯ ಇರಲಿಲ್ಲ.
ಈಕಿನೇನು ಮಾತಾಡಿಸ್ತಿರ್ಲಿಲ್ಲ ನನಗೆ, ಆದ್ರೆ ನಾನು ನೋಡಿದ್ಲಂತ ಅಕ್ಕ ಅಂತ ಹೇಳಿ ಮಾತಾಡ್ಸಿದ್ಲು. ಇವತ್ತ ಒಂದ್ ಸ್ವಲ್ಪ ಇಲ್ಲಿ ಈ ಹುಡುಗಿಯರು ಆಕಿನ ಬಗ್ಗೆ ಮಾತಾಡತ್ತಿದ್ರು, ಏನಪ್ಪಾ ಅಂತ ಕೇಳಿಸ್ಕೊಂಡೆ. ಅವಾಗ ಯಾಕೋ ಪಾಪ ಅಂತ ಹೇಳಿ ಕನಿಕರ ಬಂತು. ಅದಕ್ಕೆ ಅವರೆಲ್ಲ ಹೋದ್ಮೇಲೆ ಆಕಿಗೆ ಮಾತಾಡಿಸ್ದೆ. ಆದ್ರೆ ಆ ಹುಡುಗಿ ಏನು ಮುಚ್ಚಿಡಾತಾಳ.
ಹೌದಾ? ನೋಡಕ್ಕೆ ಎಷ್ಟು ಚೆನ್ನಾಗದಾಳಲ್ಲ ಭವ್ಯ?
ಚೆನ್ನಾಗದಾಳ. ಆದ್ರೆ ನೀ ಏನು ಅಷ್ಟು ಇಂಟ್ರೆಸ್ಟ್ ತೋರ್ಸಾತಿದ್ಯಾ ಆ ಹುಡುಗಿ ಮೇಲೆ?
ಏನಿಲ್ಲಪ್ಪ, ಹಂಗೆ ಸುಮ್ಮನೆ ಒಂದು ಸ್ವಲ್ಪ ಡೀಟೇಲ್ಸ್ ತಿಳಿಸಿಟ್ಕೊಂಡ್ರೆ ಭಾಳ ಚಲೋ ಅಲ್ಲ, ಮುಂದೆ ನಮ್ಮ ಜೀವನಕ್ಕೆ ಹೆಲ್ಪ್ ಆಕೈತಂತ ಅಷ್ಟೆ.
ಓ, ಅಂದ್ರ ಎಲ್ಲ ಹುಡುಗಿಯರ ಬಗ್ಗೆನೂ ಹಂಗ ಡೀಟೇಲ್ಸ್ ತೆಗೆದಿಟ್ಕೊಂತೀಯಾ?
ಇಲ್ಲಪ್ಪ, ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅನ್ಸಿದ್ಲು, ಅದ್ರ ಸಲುವಾಗಿ ಅಷ್ಟೇ ಕೇಳಿದೆ. ಅಂದ್ರೆ ಕಾಲೇಜ್ ಒಳಗಡೆ ಎಲ್ಲರೂ ಹೆಂಗ ಆಡಾಗಿ ರೆಡಿಯಾಗಿ ಬಂದಿರ್ತಾರ, ಆಮೇಲೆ ಎಲ್ರ ಮೇಲೂ ದಬ್ಬಾಳಿಕೆ ಮಾಡ್ತಿರ್ತಾರ, ಅವ್ರ ಹಾವಭಾವನ ಬೇರೆ ಇರ್ತೈತಿ. ಆದ್ರೆ ಈ ಹುಡುಗಿ ಸೈಲೆಂಟ್ ಆಗಿದ್ದಾಳಪ್ಪ. ಅದ್ರಾಗ ಬೇರೆ ನಿನ್ನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಆಕಿಂದು ವಾಯ್ಸ್ ಎಲ್ಲ ಕೇಳಿದ್ನಲ್ಲ, ಸ್ವೀಟ್ ಅನ್ನಿಸ್ತು.
ಅಂದ್ರ ಸರ್ ಈಗ ಅವಳ ಮೇಲೆ ಏನಾದರೂ?
ಏ ಇಲ್ಲಪ್ಪ, ನೀವು ವಿನಾಕಾರಣ ತಪ್ಪು ತಿಳ್ಕೊಬೇಡ ಭವ್ಯ, ಹಂಗೇನಿಲ್ಲ, ಹಂಗೆ ಸುಮ್ಮನೆ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಕೇಳಿದೆ.
ಹಾ, ಫ್ರೆಂಡ್ಶಿಪ್ ಆದ್ರೆ ಪರವಾಗಿಲ್ಲ, ಅದಕ್ಕಿಂತ ಮುಂದುವರೆಯಕ್ಕೆ ಮಾತ್ರ ಹೋಗ್ಬೇಡ ಆತ. ಸರಿ ಬಿಡು, ನಾನು ಈಗ ಕ್ಲಾಸ್ ಮುಗೀತು, ಆಕಿಗೆ ಮೀಟ್ ಆಗಕ್ಕೆ ಹೇಳೇನಿ, ಫೋನ್ ಮಾಡಿ ಅಲ್ಲೊಂದು ಜಾಗ ಐತಲ್ಲಿ ಬರಕ್ಕೆ ಹೇಳ್ಬಿಡ್ತೀನಿ.
ಯಾಕೆ, ಏನಂತ ಅಂಥದ್ದೇನೈತಿ ಮ್ಯಾಟರ್?
ಏನಿಲ್ಲ, ಆ ಹುಡುಗಿ ಯಾಕೋ ಸ್ವಲ್ಪ ತೊಂದರೆಯಿಂದ ಬಂದಾಳಂತ ಅನ್ಸಾತೈತಿ, ಅದಕ್ಕೆ ಒಂದು ಸ್ವಲ್ಪ ಮಾತಾಡ್ಸೋಣ ಅಂತ.
ಅಂದ್ರೆ ಯಾರ ಕಷ್ಟದೊಳಗಡೆ ಇದ್ರು ನೀನು ಸಹಾಯ ಮಾಡ್ತೀಯಾ?
ನನ್ನ ಕೈಲಾದಷ್ಟು ನಾ ಸಹಾಯ ಮಾಡ್ತೀನಿ, ಆದ್ರೆ ಈಕಿ ಯಾಕೋ ಸ್ವಲ್ಪ ನನಗೆ ಇಷ್ಟ ಆದ್ಲು, ಹಾಗಾಗಿ ಮಾತಾಡ್ಸೋಣ ಅಂತಂದು ಹೇಳಿ. ಇಷ್ಟು ದಿವಸ ಅಂತೂ ಆಕಿನ ಬಗ್ಗೆ ಗೊತ್ತಿರಲಿಲ್ಲ, ಗೊತ್ತಾದ್ಮೇಲಾರ ನಾನಾರ ಆಕಿನ ಫ್ರೆಂಡ್ ಆಗಿರೋಣ ಅಂತ.
ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಒಳಗಡೆ ನಾನೇ ಆ್ಯಡ್ ಆಗ್ಬೋದಾ?
<laughs> ಆಯ್ತಪ್ಪ, ಆ್ಯಡ್ ಆಗ ಯಾರು ಬೇಡ ಅಂತಾರ, ಫ್ರೆಂಡ್ ಆಗಿನಾರ ಆ್ಯಡ್ ಆಗು, ಏನಾರ ಆ್ಯಡ್ ಆಗಿ ಯಾರು ಬೇಡ ಅಂತಾರ.
ಏನ್ ನಿನ್ನ ಮಾತಿನ ಅರ್ಥ?
ಯಾಕೆ ನಿನಗೆ ಗೊತ್ತಿಲ್ಲ?
ಏ ನೀ ಹಂಗೆಲ್ಲ ತಪ್ಪು ತಿಳ್ಕೊಬೇಡಪ್ಪ, ನನಗೆ ನಾಕಿನ ಮೇಲೆ ಪ್ರೀತಿ ಗೀತಿ ಇಲ್ಲ, ನೀನು ಸುಮ್ಮನೆ ಭಾಳ ಮುಂದೆ ಆಲೋಚನೆ ಮಾಡಿ ಮಾತಾಡತ್ತಿದಿ.
ಸರಿ ಸರಿ, ನೋಡೋಣ, ಫ್ರೆಂಡ್ಶಿಪ್ ಆಗಿದ್ರನ ಓಕೆ, ಮುಂದಾಲೋಚನೆ ಮಾಡಿತ್ತಾರನ ಇದ್ರ ಅದು ನಿನಗೆ ಬಿಟ್ಟಿದ್ದಪ್ಪ. ಈ ಲವ್ ಗಿವ್ ಅನ್ನೋದು ಯಾರಿಗೂ ಹೇಳಿ ಕೇಳಿ ಬರಂಗಿಲ್ಲ ನೋಡು, ಹೌದಲ್ಲ?
ಸರಿ ಆಯ್ತು, ನೀನ ಮಾತಾಡ್ಬೇಕಂತಂದೆಲ್ಲ ಮಾತಾಡಕ್ಕೆ ಹತ್ರ, ಆಮೇಲೆ ನೋಡೋಣ. ನಾನು ಬರ್ತೇನೆ, ನನಗೂ ಕ್ಲಾಸ್ ಇದಾವೆ.
ಸರಿ.
ಅಲ್ಲ, ನಿನಗಿಲ್ಲಿ ಕಾಲೇಜ್ನಾಗ ಲೆಕ್ಚರ್ ಆಗಿ ತಗೊಂಡಾರಲ್ಲ, ನಿಜವಾಗ್ಲೂ ಅವ್ರಿಗೆ ಬುದ್ಧಿನೇ ಇಲ್ಲ ನೋಡು.
ಯಾಕೋ ನಿನಗೆ ತಗೊಂಡವ್ರಿಗೆ ಮೊದಲು ಬುದ್ಧಿ ಇಲ್ಲ?
ಹಂಗಲ್ಲ, ಇನ್ನೂ ಸಣ್ಣ ಹುಡುಗಿ ಇದ್ದಂಗೆ ಅದಿದ್ದಿ, ನಿನ್ನ ಲೆಕ್ಚರ್ ಆಗಿ ಮಾಡಿದ್ರಲ್ಲ ಅದು ಕಷ್ಟ.
ಓ ಹೋಗಪ್ಪ, ಸಾಕು ಕಂಡಿನಿ.
ಆಮೇಲೆ ಡೀಟೇಲ್ಸ್ ತಗೊಂಡು ಹೇಳೋದು ಮರಿಬೇಡ.
ನಾನು ಹೇಳಲ್ಲ, ನೀನು ಹೋಗಿಲ್ಲಿಂದ.
ಹೆಂಗೆ ಹೇಳಲ್ಲ, ನಾನು ನೋಡ್ತೀನಿ. ಅವಳ ಹತ್ರ ಮಾತಾಡ್ತಿರ್ಬೇಕಾದ್ರೆ ನಾನು ಮಧ್ಯಕ್ಕೆ ಬಂದ್ಬಿಡ್ತೇನೆ, ನೋಡ್ತಿರು. ಬಾಯ್.
ಏಯ್ ಕಾರ್ತಿಕ್, ಇದೊಂದು ಹುಚ್ಚು ಹುಡುಗ. ಅಕ್ಕ ಬರಕ್ ಹೇಳಿದ್ರಲ್ಲ, ಏನಾಯ್ತು? ಏನಿಲ್ಲ ಸೌಮ್ಯ, ನಿಜ ಹೇಳು, ನೀನು ನನ್ನಿಂದ ಏನೋ ಮುಚ್ಚಿಡಾತಿಲ್ಲ? ಇಲ್ಲ ಅಕ್ಕ, ನಿಜವಾಗ್ಲೂ ಏನೋ ಮುಚ್ಚಿಡಾತಿಲ್ಲ. ಇಲ್ಲಿ ನೋಡು ಸೌಮ್ಯ, ನೀನು ನನ್ನನ್ನು ಗುಡ್ ಫ್ರೆಂಡ್ ಅಂತ ತಿಳ್ಕೊಂಡಿದ್ರ ನನ್ನ ಹತ್ರ ಎಲ್ಲ ಹೇಳು, ಇಲ್ಲ ಅಂತಂದ್ರೆ ಏನು ಬೇಡ ಬಿಡು. ಅದು ಅಕ್ಕ ಹಂಗಲ್ಲ, ನಿನ್ನ ಹತ್ರ ಹೇಳ್ಕೋಬಾರ್ದು ಅಂತಂದು ಹೇಳಿಲ್ಲ, ಆದ್ರೆ ನನ್ನ ಲೈಫ್ ಒಳಗಡೆ ಆ ರೀತಿಯಾಗಿ ಕಷ್ಟ ಏನೂ ಇಲ್ಲ. ಸೌಮ್ಯ, ನನಗೆ ನೀನು ಯಾಕೋ ಒಳ್ಳೆ ಹುಡುಗಿ ಅಂತ ಅನಿಸ್ತು, ಅದಕ್ಕೆ ನಿನ್ನ ಫ್ರೆಂಡ್ಶಿಪ್ ಬಯಸಿ ಬಂದೇನಿ. ನಿನ್ಗೆ ಇವತ್ತ ಹೇಳ್ಬೇಕಂತ ಹೇಳಿ ಏನೂ ಇಲ್ಲ, ನಿನಗೆ ಯಾವಾಗ ಹೇಳ್ಬೇಕು ಅನಿಸುತ್ತೆ ನೋಡು ಆವಾಗ ಹೇಳು, ಆದ್ರೆ ಮಾತ್ರ ನನ್ನ ಹತ್ರ ಏನೂ ಮುಚ್ಚಿಡ್ಬೇಡ, ನಾನು ನಿನ್ನ ಗುಡ್ ಫ್ರೆಂಡ್ ಅಂತ ಅನ್ಕೋ. ಓಕೆ, thanks ಅಕ್ಕ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೂ ಯಾರು ಫ್ರೆಂಡ್ಸ್ ಇರಲಿಲ್ಲ, ಇವತ್ತು ನೀನು ಬಂದೆಲ್ಲ ಒಂದು ರೀತಿಯಿಂದ ನನ್ನ ಜೀವನದೊಳಗಡೆ ಬೆಳಕು ಬಂದಂಗಾಯ್ತು. ಹೌದಾ? ಹಾಗಾದ್ರೆ ನನ್ನ ಮುಂದೆಲ್ಲ ಹೇಳ್ಕೊಂತೀಯಾ? ಆಯ್ತಕ್ಕ, ಅದು ನನ್ನ ಲೈಫ್ ಸ್ಟೋರಿ ನಿನ್ನ ಹತ್ರನೂ ಯಾಕೋ ಹೇಳ್ಬೇಕಂತ ಅನ್ಸಾತೈತಿ. ಇದಿಷ್ಟು ನನ್ನ ಲೈಫ್ ಸ್ಟೋರಿ. ನಮ್ಮ ಅಜ್ಜಿ ಸತ್ ಮೇಲೆ ನಮ್ಮ ದೊಡ್ಡಪ್ಪನ ನನ್ನನ್ನು ಇಲ್ಲಿ ಕರ್ಕೊಂಡ್ಬಂದ್ರು. ನನ್ನ ಎಜುಕೇಶನ್ ನಮ್ಮ ದೊಡ್ಡಪ್ಪನ ಕೊಡಿಸ್ತಾ ಇರೋದು. ಅವರು ಮಗಳು ಕಾವ್ಯ ಮತ್ತು ನಾನು ಇಬ್ರು ಮತ್ತೆ ಯಾವುದೇ ರೀತಿ ಭೇದ ಭಾವ ಮಾಡಾಕತ್ತಿಲ್ಲ. ನಿಜವಾಗ್ಲೂ ನಿಮ್ಮ ದೊಡ್ಡಪ್ಪ ಗ್ರೇಟ್. ಹ್ಞೂ ಅಕ್ಕ, ಅವ್ರ ಋಣ ನನ್ನ ಮೇಲೆ ಭಾಳ ಐತಿ, ಹಾಗಾಗಿ ಅದನ್ನ ಹೆಂಗೆ ತೀರಿಸ್ಬೇಕು ನನಗೆ ಗೊತ್ತಿಲ್ಲ. ಆದರೂ ಸೌಮ್ಯ, ನಿನಗೆ ಇವಳು ಈ ರೀತಿ ಮಾತಾಡಿದ್ ಹರ್ಟ್ ಆಗ್ಲಿಲ್ಲ? ಹರ್ಟ್ ಎದಕ್ಕೆ ಆಗ್ಬೇಕಕ್ಕ? ಅವಳು ಇರೋ ನಿಜಾನ ಹೇಳಿದ್ದಲ್ಲ, ಅವಳು ಹೇಳಿದ್ರೊಳಗಡೆ ತಪ್ಪೇನಿಲ್ಲಲ್ಲ. ಅಂದ್ರ ಆಕೆ ಅಂದಿದ್ದೆಲ್ಲ ನೀ ಹೆಂಗ್ ಒಪ್ಕೊಂತಿ ಸೌಮ್ಯ? ನೀ ಅದನ್ನೆಲ್ಲ ವಾಪಸ್ ಹೊಳ್ಳಿ ಅವ್ರಿಗೆ ಅನ್ಬೇಕು. ಇಲ್ಲ ಅಕ್ಕ, ಈ ಮಾತು ಈಕಿನ ಬಾಯಿಂದ ಮೊದಲನೇ ಸರಿ ಕೇಳಿದ್ರೆ ನನಗೆ ಮನ್ಸಿಗೆ ಬೇಜಾರಾಗ್ತಿತ್ತೋ ಏನೋ. ಆದ್ರೆ ನಾನು ಸಣ್ಣವಳಿದ್ದಂಗಿಂದನೂ ಕೇಳ್ಕೊಂಡು ಬಂದ್ಬಿಟ್ಟೇನಿ, ಅದೊಂಥರ ನನಗೆ ಅಭ್ಯಾಸ ಆಗೋಗ್ಬಿಟ್ಟೈತಿ. ಹಾ ಸೌಮ್ಯ, ನಾನು ಅರ್ಥ ಮಾಡ್ಕೊಂತೀನಿ. ಜನಗಳ ಬಾಯಿಗಂತೂ ಬ್ರೇಕ್ ಹಾಕಕ್ ಆಗಂಗಿಲ್ಲ, ಅವ್ರು ಹೆಂಗಿದ್ರು ಅಂತಾರ ನೋಡು. ಆದ್ರೂ ಅಕ್ಕ, ಈ ಜನ ಅದಾರಲ್ಲ, ನಾನು ಸಣ್ಣವಳಿದ್ದಾಗಿಂದನೂ ನನ್ಗೆ ಅಪ್ಪ ಇಲ್ಲ ಅಂತಂದು ಹೇಳಿ ಭಾಳ ಹಂಗಸ್ ಹಂಗಸಿ ಮಾತಾಡಾರ. ಅಷ್ಟಲ್ಲ, ನಮ್ಮ ಮಾವ ಅನ್ನೋನು ಅವನು ಹಂಗ ಬೇಜಾರು ಮಾಡ್ಯಾನ ನನಗೆ. ಆಮೇಲೆ ನನ್ನ ದೊಡ್ಡಪ್ಪನ ಹತ್ರ ಬಂದಲ್ಲ, ಏನೋ ಸ್ವಲ್ಪ ನೆಮ್ಮದಿ ಜೀವನ ಕಾಣಕತ್ತೀನಿ. ಆದ್ರೆ ಇಲ್ಲಿ ನಿಮ್ಮ ದೊಡ್ಡಮ್ಮ, ನಿಮ್ಮ ದೊಡ್ಡಪ್ಪನ ಮಗಳು ಇಬ್ರು ನಿನಗ ಶತ್ರುಗಳಲ್ಲ? ಇಲ್ಲ ಅಕ್ಕ, ಇವಳಾದ್ರೆ ಯಾವಾಗಾರು ಒಂದ್ಸರಿ ಅಂತಾಳ. ನಿಜ ಹೇಳ್ಬೇಕಂದ್ರೆ ಅವಳ ಬಾಯಿಂದ ನಾನು ಇವತ್ತ ಈ ಮಾತು ಕೇಳಿದ್ದು. ಆದ್ರೆ ಊರೊಳಗಡೆ ದಿನಾಲೂ ಕೇಳ್ತಿದ್ದೆ, ಅದೊಂಥರ ಮನ್ಸಿಗೆ ಭಾಳ ಬೇಜಾರಾಗ್ತಿತ್ತು. ಅದಕ್ಕಿಂತ ಇದು ಆಸೆ ಅಲ್ಲೇನಕ್ಕ? ಆದ್ರೂ ನೀನು ಒಟ್ಟ ಇಂಥದ್ದೇನು ಮನ್ಸಿಗೆ ಹಚ್ಕೊಳ್ಳಲ್ಲ, ಕ್ಷಮಿಸೋ ಗುಣ ಭಾಳ ಐತಿ ನಿನ್ನ ಹತ್ರ. ಇರ್ಬೇಕಲ್ಲಕ್ಕ, ಎಷ್ಟಂದ್ರು ನಮ್ಮ ದೊಡ್ಡಪ್ಪನ ಮಗಳು, ನಮ್ಮ ದೊಡ್ಡಪ್ಪನ ಮೇಲೆ ಗೌರವ ಭಾಳ ಐತಿ ನನಗೆ. ಅವ್ರ ಮಗಳಿಗೆ ನಾನು ಯಾಕಕ್ಕ ಏನಾರ ಅನ್ನಕ್ಕೆ ಹೋಗ್ಲಿ, ಪಾಪ ಅವಳು ಒಳ್ಳೆಯವಳ, ಆದ್ರ ಒಂದ್ ಸ್ವಲ್ಪ ಫ್ರೆಂಡ್ಸ್ ಜೊತೆಗೆ ಸೇರಿ ಹಿಂಗೆ ಮಾತಾಡಾಳ ಅಷ್ಟ.
ಹಾಯ್ ಭವ್ಯ.
ಬಂದೇನಪ್ಪ, ಬಾ.
ನನಗೆ ಇವಳನ್ನ ಫ್ರೆಂಡ್ಶಿಪ್ ಮಾಡ್ಕೊಡಲ್ಲ?
ಮಾಡ್ಕೊಟ್ಟಿಲ್ಲ ಅಂದ್ರೆ ಬಿಡ್ತೀಯಾ? ಈರಪ್ಪ. ಅಂದಂಗ ಸೌಮ್ಯ. ಏನಕ್ಕ? ಇವನ ಹೆಸರು ಕಾರ್ತಿಕ್ ಅಂತ ಹೇಳಿ, ಇವನು ನಮ್ಮ ಮಾವನ ಮಗ. ನಿಜ ಹೇಳ್ಬೇಕಂದ್ರೆ ಇಲ್ಲೇ ಲೆಕ್ಚರು ಆಗಿದಾನ. ಹೌದಾಕ? Hi sir, nice to meet you.
Hi Soumya, ನನ್ನನ್ನು ನಿಮ್ಮ ಫ್ರೆಂಡ್ಶಿಪ್ ಒಳಗಡೆ ಸೇರಿಸ್ಕೊಂತೀರಾ?
ಅಯ್ಯೋ, ನಿಮ್ಮ ಫ್ರೆಂಡ್ಶಿಪ್ ನಾನು
ಯಾಕೆ ನಿಮ್ಮ ಗ್ರೂಪ್ ಒಳಗಡೆ ನಾನು ಆ್ಯಡ್ ಆಗ್ಬಾರ್ದಾ?
ಅದು ನೋಡಪ್ಪ, ನೀನು ಎಷ್ಟಂದ್ರೂ ಹುಡುಗ, ನಾವಿಬ್ರು ಹುಡುಗಿಯರು, ನಾವಿಬ್ರು ನಡಿತೈತಿ. ನೀನ್ ಬೇಕಂದ್ರೆ ಯಾವಾಗಾರ ಒಮ್ಮೆ ಬಂದು ಹೋಗಿ ಮಾತಾಡ್ಸು, ಆದ್ರ ಪೂರ್ತಿಯಾಗಿ ನಮ್ಮ ಗ್ರೂಪ್ ಒಳಗಡೆ ಸೇರಕ್ ನಾನು ಬಿಡೋದಿಲ್ಲ.
ಅಯ್ಯೋ, ಮಾತಾಡ್ಸಕ್ಕಾರು ಬಿಟ್ಟು ದೊಡ್ಡ ಉಪಕಾರ ಮಾಡ್ದೆ ಬಿಡಮ್ಮ.
ಸರಿ ಸರಿ, ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡು ಮೊದಲು.
ಅಯ್ಯೋ, ನಾ ಬಂದು ಮಾತಾಡಿದ್ರೆ ಯಾಕಮ್ಮ ಹಿಂಗೆ ಮಾತಾಡ್ತೀಯಾ?
ನಿನಗ ಮಾತಾಡ್ತೀನಿ, ಮನೆಗೆ ಬರ್ತೀನಿ, ಅತ್ತೆ ಹತ್ರ ಬಂದು ಮಾತಾಡ್ತೀನಿ, ಆಮೇಲೆ ಹೇಳ್ತೀನಿ.
ಅಯ್ಯೋ, ನಮ್ಮ ಅಮ್ಮನ ಹೆಸರು ಮಾತ್ರ ತೆಗಿಬೇಡವ, ಬರ್ತೀನಿ ತಗೋ.
ನೋಡ್ದೆ ಸೌಮ್ಯ, ಹಿಂಗೆ ಇವನು ಭಾಳ ಒಳ್ಳೆ ಹುಡುಗ. ಸರಿ ಅಕ್ಕ, ನನಗೆ ನೆಕ್ಸ್ಟ್ ಕ್ಲಾಸಿಗೆ ಟೈಮ್ ಆಗಕತ್ತೈತಿ, ನಾನು ಬರಲಾ? ಸರಿ, ಇನ್ಮೇಲೆ ನಿಂದ ಏನೇ ಪ್ರಾಬ್ಲಮ್ಸ್ ಇದ್ರು ನನ್ನ ಹತ್ರ ಹೇಳ್ಕೊ, ಆಯ್ತಾ? ಸ್ಮೈಲ್. ಅಕ್ಕ, ನೀವು ಇಷ್ಟೆಲ್ಲ ನನ್ನ ಬಗ್ಗೆ ಕೇಳಿದ್ರಿ, ನಿಮ್ಮ ಬಗ್ಗೆ ಏನಾರು ಹೇಳ್ಬೇಕಂತ ಅನ್ಸಕತ್ತಿಲ್ಲ? ನನ್ನ ಬಗ್ಗೆ ಅನ್ನಕ್ಕೆ ಏನೂ ಇಲ್ಲಪ್ಪ. ನಮ್ಮ ಮನೆ ಒಳಗಡೆ ನಮ್ಮ ಅಪ್ಪ ಅಮ್ಮ ಮತ್ತೆ ನನಗಿಬ್ರು ಅಕ್ಕಂದ್ರಿದಾರ. ವಾವ್, ಎಷ್ಟು ಚೆನ್ನಾಗಿರೋ ಫ್ಯಾಮಿಲಿ ಅಲ್ಲ ಅಕ್ಕ ನಿಮ್ದು. ನಮ್ಮದು ಮುಂಚೆ ಬಡತನದ ಕುಟುಂಬ ಆಗಿತ್ತು, ಆಮೇಲೆ ನಮ್ಮ ಅಕ್ಕಂದು ಮದುವೆ ಆಯ್ತು. ಇದಿಷ್ಟು ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್. ಅಯ್ಯೋ ಅಕ್ಕ, ನೀವು ಭಾಳನ ಕಷ್ಟ ಅನ್ಭವಿಸ್ಬಿಟ್ಟಿರಿ. ನಿಮ್ಮ ಅಕ್ಕನ ಮದುವೆ ಆದ್ಮೇಲೆ ಅವರು ಭಾಳ ಕಷ್ಟ ಅನ್ಭವಿಸಿದ್ರು. ಆದ್ರೆ ಈಗ ನಿಮ್ಮ ಭಾವ ಎಷ್ಟು ಚೆನ್ನಾಗದಾರಲ್ಲ. ಮತ್ತು ನಿಜಕ್ಕೂ ನಿಮ್ಮ ಸ್ಟೋರಿ ಕೇಳಿದ್ರೆ ನನಗೆ ನಿಮ್ಮ ಫ್ಯಾಮಿಲಿ ಒಳಗೆ ಒಂದು ಭಾಗ ಆಗ್ಬೇಕಂತ ಭಾಳ ಆಸೆ ಆಗಕತ್ತೈತಿ. ಹೌದಾ? ಒಂದ್ ದಿವಸ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ತಗೋ, ತಲೆ ಕೆಡಿಸ್ಕೋಬೇಡ. ಆದ್ರೂ ಅಕ್ಕ, ನಿಜವಾಗ್ಲೂ ಇದ್ರ ಲೈಫ್ ನಿಮ್ ಹಂಗಿರ್ಬೇಕು ನೋಡು. ಸೌಮ್ಯ, ಎಲ್ಲಾರ ಲೈಫ್ ಒಳಗಡೆನೂ ಪ್ರಾಬ್ಲಮ್ ಇರ್ತೈತಿ. ಆ ಪ್ರಾಬ್ಲಮಿಂದ ಹೊರಗೆ ಹೆಂಗ್ ಬರ್ಬೇಕಂತ ನೋಡ್ಬೇಕು. ಅದು ಬಿಟ್ಟು ನಾವ ಪ್ರಾಬ್ಲಮ್ ಆಗ್ಬಾರ್ದು. ಅಕ್ಕ, ಅರ್ಥ ಆಗಕತ್ತಿಲ್ಲ? ಪ್ರಾಬ್ಲಮಿಂದ ಸೊಲ್ಯೂಷನ್ ಹುಡುಕ್ಬೇಕು. ಹುಡುಕಿರೋ ಸೊಲ್ಯೂಷನಿಗೆ ನಾವ ಪ್ರಾಬ್ಲಮ್ ಆಗಬಾರ್ದು. ಅಕ್ಕ, ನನಗೆ ಅರ್ಥ ಆಗಕತ್ತಿಲ್ಲ ಅಕ್ಕ. ಅಂದ್ರೆ ನೀನು ಏನೇ ತೊಂದರೆ ಒಳಗಡೆ ಇದ್ರೂ ಕೂಡ ನಾನು ತೊಂದರೆ ಒಳಗಡೆ ಇಲ್ಲ, ನಾನು ಆರಾಮಾಗದೇನಿ ಅಂತಂದೇಳಿ ಅನ್ಕೋಬೇಕು. ಅವಾಗ ತಾನಾಗಿನ ಎಲ್ಲ ಸರಿ ಆಗ್ತೈತಿ. ಅದ ನೀ ಏನಾರ ಟೆನ್ಷನ್ ಒಳಗೆ ಮಾಡ್ಕೊಂಡು ನಾನು ಪ್ರಾಬ್ಲಮ್ ಒಳಗದೇನಿ, ನನ್ನ ಲೈಫ್ ಒಳಗೆ ಹಂಗೆ ಆಗತೈತಿ ಹಿಂಗೆ ಆಗತೈತಿ ಅಂತ ಅನ್ಕೊಂಡಿ ಅಂತ ಇಟ್ಕೋ, ಅವಾಗ ಅದರಿಂದ ಹೊರಗೆ ಬರೋಕ್ಕಾಗದೇ ಇಲ್ಲ. ನೀನು ಎಷ್ಟು ಚಿಂತೆ ಮಾಡ್ತೀಯಲ್ಲ ಅಷ್ಟು ಪ್ರಾಬ್ಲಮ್ ಒಳಗಡೆ ಸಿಕ್ಕಾಕೋತಿ. ಅದ ನೀನು ಏನೂ ಆಗೇ ಇಲ್ಲ ಅನ್ನೋ ಥರ ಇರು, ನೀನಾಗಿನ ಹೊರಗಡೆ ಬರ್ತಿ ನೋಡ್ಬೇಕಂದ್ರ. ಅದು ನಿಜ ಅಕ್ಕ. ನಾನು ಹಂಗಾಗಿನ ಇವಾಗ ಏನು ತಲೆ ಒಳಗೆ ಹಾಕೊಳ್ಳಾತಿಲ್ಲ. ನನಗೂ ಗೊತ್ತಾಯ್ತು, ಕಾವ್ಯ ಏನಂದ್ರು ನೀನು ತಲೆ ಒಳಗೆ ಹಾಕೊಳ್ಳಿಲ್ಲಲ್ಲ, ನೀನು ಆ ರೀತಿ ಹುಡುಗಿ ಅಲ್ಲ ಅಂತ ನನಗೂ ಗೊತ್ತಾಯ್ತು. ತುಂಬಾ ಬ್ರೇವ್ ಇದಿ ನೀನು. ಹೌದಕ್ಕ, ಆದ್ರೆ ನಿಮ್ಮಂತ ಫ್ರೆಂಡ್ಸ್ ಸಿಕ್ರಲ್ಲ ಇನ್ನೂ ಬ್ರೇವ್ ಆಗ್ತೀನಿ. ಸರಿ ಆಯ್ತು, ನಾನು ನಿನ್ ಬರ್ತೇನೆ ಆಯ್ತಾ? ಸರಿ ಅಕ್ಕ, ಏನಾರ ಇದ್ರೆ ಫೋನ್ ಮಾಡಾಯ್ತಾ? ಸರಿ ಅಕ್ಕ, ನಾನು ಬರ್ಲಾ? ಬಾಯಮ್ಮ, ಹೋಗ್ಬಾ.